Audio Jungle.
ಸಮಾಜದಲ್ಲಿ ಪತ್ರಕರ್ತರಿಗೆ ವಿಶೇಷವಾದ ಮಹತ್ವಪೂರ್ಣ ಸ್ಥಾನ ಮತ್ತು ಹೊಣೆಗಾರಿಕೆ ಇರುವ ಹಿನ್ನೆಲೆಯಲ್ಲಿ ಪ್ರತಿ ಪತ್ರಕರ್ತರು ಜವಾಬ್ದಾರಿಯುತವಾಗಿ ನಡೆದುಕೊಳ್ಳುವ ಮೂಲಕ ಪತ್ರಕರ್ತರ ಸಂಘದ ಆಶೋತ್ತರಗಳಿಗೆ ಮನ್ನಣೆ ನೀಡಬೇಕು ಎಂದು ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ವೇಣುಕುಮಾರ್ ಹೇಳಿದರು.
ಪಟ್ಟಣದ ಹೃದಯ ಭಾಗದಲ್ಲಿನ ಪತ್ರಕರ್ತರ ಭವನದಲ್ಲಿ ತಾಲೂಕು ಪತ್ರಕರ್ತರ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಪತ್ರಕರ್ತರ ವಸ್ತುನಿಷ್ಠತೆ ವರದಿಯನ್ನು ಧೈರ್ಯ ಮತ್ತು ಸತ್ಯಕ್ಕೆ ನಿಷ್ಠರಾಗಿ ನಡೆಯುವ ಕಡೆ ಗಮನ ನೀಡಬೇಕಿದೆ. ದೇಹದಲ್ಲಿನ ರೋಗಕ್ಕೆ ವೈದ್ಯರು ಚಿಕಿತ್ಸೆ ನೀಡಿ ಗುಣಪಡಿಸುವಂತೆ ಪತ್ರಕರ್ತರು ಸಮಾಜದಲ್ಲಿನ ಅಂಕುಡೊಂಕುಗಳನ್ನು ತಿದ್ದುವ ಮೂಲಕ ಸದೃಢ ಸಮಾಜಕ್ಕೆ ಕೊಡುಗೆ ನೀಡುವ ಹಿನ್ನೆಲೆಯಲ್ಲಿ ಪತ್ರಕರ್ತರು ನಡೆ ನುಡಿ ಶುದ್ಧತೆಯನ್ನು ಅಳವಡಿಸಿಕೊಳ್ಳಬೇಕಿದೆ. ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಬೇಲೂರು ಪತ್ರಕರ್ತರ ಸಂಘಕ್ಕೆ ತಮ್ಮದೇ ಆದ ಛಾಪು ಇರುವ ಹಿನ್ನೆಲೆಯಲ್ಲಿ ಮುಂದೆ ಬರುವ ಪದಾಧಿಕಾರಿಗಳು ಸಂಘಟನೆಗೆ ಒತ್ತು ನೀಡುವ ಜೊತೆ ಮೌಲ್ಯಯುತ ಪತ್ರಿಕಾ ರಂಗಕ್ಕೆ ಮುನ್ನುಡಿ ಬರೆಯಬೇಕಿದೆ. ನಿಕಟಪೂರ್ವ ಅಧ್ಯಕ್ಷರಾದ ವೈಆರ್ ಭಾರತಿಗೌಡರು ಉತ್ತಮ ಕೆಲಸ ಮಾಡಿದ್ದು, ಸದ್ಯ ನೇಮಕಗೊಂಡ ರಘುನಾಥ ಮತ್ತು ಬಿಬಿ ಶಿವರಾಜ್ ಉತ್ತಮ ಕೆಲಸ ಮಾಡಲಿ ಎಂದು ಹಾರೈಸಿದರು. ಎಆರ್ ಅಶೋಕ್ ಪುರಸಭೆ ಅಧ್ಯಕ್ಷ ಬೇಲೂರು ಪತ್ರಕರ್ತರ ಸಂಘ ನಾನು ಅಧ್ಯಕ್ಷರಾದ ಬಳಿಕ ಹೆಚ್ಚಿನ ಸಹಕಾರ ನೀಡಿ ಅಭಿವೃದ್ಧಿಗೆ ಪೂರಕವಾಗಿ ಸ್ಪಂದನೆ ನೀಡಿದ್ದಾರೆ. ಈಗಾಗಲೇ ಪುರಸಭೆಯಿಂದ ನೀಡುವ ನಿವೇಶನಗಳ ಪ್ರಥಮ ಆದ್ಯತೆಯನ್ನು ಜೂನಿಯರ್ ಕಾಲೇಜ್ ಹಿಂಭಾಗದ ಗುಡಿಸಲು ನಿವಾಸಿಗಳಿಗೆ ಮತ್ತು ದ್ವಿತೀಯ ಆದ್ಯತೆಯನ್ನು ಅರ್ಹ ಪತ್ರಕರ್ತರಿಗೆ ನಿವೇಶನ ನೀಡಲು ಬದ್ಧವಾಗಿದ್ದು, ಪತ್ರಕರ್ತರು ಕೂಡ ತಮ್ಮ ಸ್ಥಾನವನ್ನು ಜವಾಬ್ದಾರಿಯಿಂದ ಕಾಪಾಡಿಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದ ವೈಆರ್ ಭಾರತಿಗೌಡ ಮತ್ತು ಕಾರ್ಯದರ್ಶಿ ತಾರಾನಾಥನ್ ಅವರು ಹಾಲಿ ಅಧ್ಯಕ್ಷ ರಘುನಾಥ್ ಮತ್ತು ಕಾರ್ಯದರ್ಶಿ ಬಿಬಿ ಶಿವರಾಜ್ ರವರಿಗೆ ಅಧಿಕಾರ ಹಸ್ತಾಂತರ ಮಾಡಿದರು.
ಪುರಸಭಾ ಆಶ್ರಯದಲ್ಲಿ ನಿವೇಶನಗಳನ್ನು ಹಂಚಬೇಕು ಅಂತ ಮಾಡಿದ್ದೀವಿ. ಈ ಮೊದಲನೇ ಹಂತವಾಗಿ ನಾವು ಗುಡಿಸಲಿನವರಿಗೆ ಇರ್ತಕ್ಕಂಥ ಐವತ್ತೇಳು ಜನಕ್ಕೆ ಕೊಡೋದಕ್ಕೆ ಪ್ರಾವಿಷನ್ ಮಾಡಿದ್ದೀವಿ. ಅದೇ ರೀತಿ ಹಗಲು ಇರುಳು ರಾತ್ರಿ ಬೆಳಗ್ಗೆ ಬಿಸಿಲು ಅಂದಲೇ ಕರೆದ ತಕ್ಷಣ ಬರ್ತಕ್ಕಂಥ ಪ್ರೀತಿಯ ಪತ್ರಿಕಾ ಮಿತ್ರರಿಗೂ ಸಹ ನಾವು ನಿವೇಶನವನ್ನು ಹಂಚಬೇಕು ಅಂತ ಹೇಳ್ಬಿಟ್ಟು ಕಮಿಟಿಲಿ ತೀರ್ಮಾನ ಮಾಡಿ ರೆಸಲ್ಯೂಷನ್ ಮಾಡಿದ್ದೀವಿ. ಅದೇ.
ನಿಟ್ಟಿನಲ್ಲಿ ನಮ್ಮ ನಿರ್ಗಮಿತ ಅಧ್ಯಕ್ಷರಂತ ಭಾರತಿಗೌಡ ಅವರು ಬಹಳ ದೊಡ್ಡ ಮನಸ್ಸು ಮಾಡಿ ಮತ್ತು ಅವರು ತಾರ ನಮ್ಮ ತಾರಣ್ಣ ಅವರು ಅವರ ಅವರು ಕೂಡ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ತಾವಾಗೇ ವೈಯಕ್ತಿಕವಾಗಿ ರಾಜೀನಾಮೆ ನೀಡಿ ಈ ಒಂದು ಈ ಸಂಘದ ಸರ್ವ ಏಳಿಗೆಗೆ ಸಹಕರಿಸಿದ್ದಕ್ಕಾಗಿ ಅವರಿಗೆ ತಾಲೂಕು ಸಂಘದ ಪರವಾಗಿ ಗೌರವಯುತವಾದಂತಹ ಒಂದು ಸನ್ಮಾನವನ್ನ ಮಾಡ್ತಾ ಇದ್ದೀವಿ.
ಪದಗ್ರಹಣದ ಬಳಿಕ ನೂತನ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಗಳಿಗೆ ಪುರಸಭಾ ಅಧ್ಯಕ್ಷ ಎಆರ್ ಅಶೋಕ್, ಹಿರಿಯ ಪತ್ರಕರ್ತ ಅನಂತ ಸುಬ್ಬರಾಯ, ಹಿರಿಯ ಪತ್ರಕರ್ತರಾದ ಹಳೆಬೀಡು ಯೋಗೀಶ್, ಶಿವಮೂರ್ತಿ, ಜಿಲ್ಲಾ ಉಪಾಧ್ಯಕ್ಷರಾದ ಎಚ್ಡಿ ಮೋಹನ್ ಕುಮಾರ್, ಹರೀಶ್, ಡಿಬಿ ಮೋಹನ್ ಕುಮಾರ್, ಖಜಾಂಚಿ ಎನ್ ಅನಂತು, ಉಪಾಧ್ಯಕ್ಷ ಜಗದೀಶ್, ಕರವೇ ತಾಲೂಕು ಅಧ್ಯಕ್ಷ ವಿಎಸ್ ಭೋಜೇಗೌಡ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷ ತೀರ್ಥಂಕರ್, ಕಸಬಾ ಮಾಜಿ ಅಧ್ಯಕ್ಷ ರಾಜೇಗೌಡ, ಲಯನ್ಸ್ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಚಂದ್ರಮೌಳಿ ಹಾಗೂ ಪತ್ರಕರ್ತ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಶುಭ ಕೋರಿದರು. Ganesh, TV forty six Malenadu news, Belur.